ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಏನು ಇವತ್ತು ತುಂಬಾ ಖುಷಿಯಾಗಿ ಮಾತಾಡ್ತಾ ಇದ್ದೀನಿ ಅಂತನಾ? ಎಸ್, ಅಂತೂ ಇಂತೂ gruhalakshmi yojaneಯ ಒಂದು ಅಪ್ಡೇಟ್ ಕೂಡ ಬಂದಿರುವಂಥದ್ದು. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ gruhalakshmi yojane ಶುರುವಾಗಿ ಒಂದು ವರ್ಷ ಆಲ್ರೆಡಿ ಕಳೀತು. ಈ ಆಗಸ್ಟ್ ಮೂವತ್ತೊಂದಕ್ಕೆ ಆ, ಒಂದು ವರ್ಷ ಕಳೆದಿರುವಂಥ gruhalakshmi Congress ಗ್ಯಾರಂಟಿಯಲ್ಲಿ ತುಂಬಾ ಜನ ಫಲಾನುಭವಿಗಳು ಇದರಿಂದ ಪ್ರಯೋಜನಕಾರಿಯಾಗಿದ್ದಾರೆ. ಹಾಗೇನೆ ನ್ಯೂಸ್ಗಳಲ್ಲಿ, ಮೀಡಿಯಾಗಳಲ್ಲಿ ನೋಡ್ತಾ ಇದ್ರೆ ನೀವಂತೂ ಮಹಿಳೆಯರು ವಾಷಿಂಗ್ ಮಿಷಿನ್ ಎಲ್ಲ ಖರೀದಿ ಮಾಡಿರೋದು, ಸೆಲೆಬ್ರೇಟ್ ಮಾಡಿರೋದನ್ನೆಲ್ಲ ನೋಡಿದೀನಿ. ಸಣ್ಣ ಸಣ್ಣ ಹಣ ಕೂಡ ಒಂದು ದೊಡ್ಡ ಬದಲಾವಣೆ ತರುತ್ತೆ ಅಂತ ಹೇಳೋದು ಇದೇನೆ. ಸೊ gruhalakshmi ಹಣ ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದೆ. ಹಾಗೇನೆ ಇವಾಗ ಬಂದಿರುವಂತ ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿವರೆಗೂ ಅಂದ್ರೆ ಒಂದು ವರ್ಷದ ಅವಧಿ ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ gruhalakshmi yojaneಗೆ ಇಪ್ಪತ್ತೈದು ಸಾವಿರ ಕೋಟಿ ಹಣನ ಇದುವರೆಗೂ ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ಲೆಕ್ಕ ಸಮೇತ ತೋರಿಸ್ತಾ ಇರುವಂತದ್ದು. ಒಂದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಅಂತ ಹೇಳಿದ್ರೆ ಇವ್ರು ಇನ್ನೂ ನಾಲ್ಕು ವರ್ಷ ಇರ್ತಾರಲ್ವಾ, ಸೊ ಇನ್ನು ಎಷ್ಟು ಜನ ಮಹಿಳೆಯರಿಗೆ ಇದರಿಂದ ಹೆಲ್ಪ್ ಆಗ್ಬೋದು ಖಂಡಿತ ಅಲ್ವಾ. ಸೊ ಹಾಗೇನೆ ಆ ತುಂಬಾ ಏನೋ ಸಂತಸನ ವ್ಯಕ್ತಪಡಿಸಿದ್ದಾರೆ, ಇದರಿಂದ ನಮ್ಗೆ ಹೆಲ್ಪ್ ಆಗಿದೆ. ಹಾಗೇನೋ ಮಹಿಳೆಯರು ಸ್ವಾವಲಂಬನೆಯಾಗಿ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಳ್ಳೋದಕ್ಕೂ ಒಂದು ಪ್ರಯೋಜನಕಾರಿ ಆಗಿದೆ. ನಾವ್ ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಸಲ್ಲ, ಮುಂದುವರಿಸ್ತೀವಿ ಅಂತ ಸಹ ನ್ಯೂಸ್ ಪೇಪರಲ್ಲಿ ಇವತ್ತು ಆರ್ಟಿಕಲ್ ಬಂದಿರುವಂತದ್ದು. ಹಾಗೇನೆ ಇಲ್ಲಿ ಇನ್ನೊಂದು ವಿಚಾರ ನಾವು ಗಮನಿಸ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಆಗಸ್ಟ್ ಮತ್ತು ಜುಲೈ ತಿಂಗಳ ಹಣ ಇನ್ನ ಬಂದಿಲ್ಲ ಅಂತ ತಾನೇ ಎಲ್ಲರಿಗೂ ಟೆನ್ಷನ್ ಆಗಿರೋದು. ಸೊ ಇವಾಗ ನಿಮ್ಮೆಲ್ಲರಿಗೂ ಜುಲೈ ಹಾಗೆ ಆಗಸ್ಟಿನ ತಿಂಗಳ ಹಣದ ಬಗ್ಗೆ ಸಹ ಡಿ ಕೆ she Shivakumar ಅವರು ಒಂದು ಸ್ಪಷ್ಟನೆಯನ್ನ ಮೀಡಿಯಾಗಳ ಮುಂದೆ ಕೊಟ್ಟಿರುವಂತದ್ದು. ಸೊ ಇವಾಗ ಫಲಾನುಭವಿಗಳಿಗೆ ಹನ್ನೊಂದನೇ ಕಂತಿನ ಹಣ ಇನ್ನೂ ಒಂದಷ್ಟು ಜನರ ಖಾತೆಗೆ ಬಂದಿಲ್ಲ, ಅದು ಆದಷ್ಟು ಬೇಗ ಬರುತ್ತೆ. ಹಾಗೇನೆ ನಿಮ್ಗೆ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣ ಹನ್ನೆರಡು ಹದಿಮೂರು ನಾವು ಪ್ರತಿ ಸತಿ ಹೇಳ್ತಾನೆ ಇದೀವಿ, ಇದನ್ನು ಸಹ ಬಿಡುಗಡೆ ಮಾಡ್ಬೇಕು. ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಕೇಳ್ತಾ ಇದ್ದೀನಿ ನಿಮ್ಮ ಪ್ರಶ್ನೆಗೆ. ಅತಿ ಶೀಘ್ರದಲ್ಲೇ ನಾವು ಮಾಡ್ತೀವಿ. ನಾವು ಆಲ್ರೆಡಿ ಒಂದು ಪಾಯಿಂಟ್ ಎರಡು ಒಂದು ಕೋಟಿ ಹಣನ ಈ ಒಂದು ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣಕ್ಕೆ ಆಲ್ರೆಡಿ ನಾವು ಡಿ ಬಿ ಟಿಯಲ್ಲಿ ಪುಷ್ ಮಾಡಿ ಮಾಡಾಗಿದೆ. ಸೊ ನಿಮ್ಮ ಖಾತೆಗಳಿಗೆ ಬರ್ಬೇಕಷ್ಟೇನೆ. ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ನಿಮ್ಮೆಲ್ಲರ ಖಾತೆಗೂ ನಾವು ಜಮಾ ಮಾಡ್ತೀವಿ ಅಂತ ಹೇಳಿ ಕೂಡ ನಮ್ಗೆ ಇಲ್ಲಿ ನ್ಯೂಸ್ ಪೇಪರಲ್ಲಿ ಅವರು ಆರ್ಟಿಕಲ್ ಅಲ್ಲಿ ಕೊಟ್ಟಿರುವಂತದ್ದು. ಆದ್ರೆ ಅವ್ರು ಹೇಳಿರುವಂತ ಸ್ಟೇಟ್ಮೆಂಟ್ ನ ಇಲ್ಲಿ ಕೊಟ್ಟಿರ್ತಾರಲ್ವಾ. ಸೊ ನೋಡಿ, ಶೀಘ್ರದಲ್ಲೇ ಬಾಕಿ ಹಣ ಬಿಡುಗಡೆ ಅಂತಾನು ಹೇಳಿರುವಂತದ್ದು. ಸೊ ಆದಷ್ಟು ಬೇಗ, ಇನ್ನೇನು ಹಬ್ಬ ಬರುತ್ತೆ, ಈ ವಾರದಲ್ಲಿ ಹಬ್ಬ ಶುರುವಾಗ್ತಾ ಇದೆ ಮತ್ತೆ. ಸೊ ಈ ವಾರದಲ್ಲೇನೆ ನಿಮಗೆ ಆ ಹನ್ನೊಂದು, ಹನ್ನೆರಡು, ಹದಿಮೂರನೇ ಕಂತಿನ ಹಣದವರೆಗೂ ಏನೆಲ್ಲ ಅಮೌಂಟ್ಗಳು ಪೆಂಡಿಂಗ್ ಇದೆ, ಈ ಅಮೌಂಟ್ಗಳ ಜಮಾ ಖಂಡಿತವಾಗ್ಲೂ ಆಗುತ್ತೆ. ಸೊ ಗೃಹಲಕ್ಷ್ಮಿಯರಿಗೆ ಇವತ್ತು ಒಳ್ಳೆಯ ಸುದ್ದಿ ಬಂದಿರುವಂಥದ್ದು. ಸೊ ಇದರಿಂದ ನಿಮ್ಮೆಲ್ಲರಿಗೂ ಸ್ವಲ್ಪ ಸಮಾಧಾನ ಆಗಿರುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಮೀಡಿಯಾಗಳಲ್ಲಿ ಅಟ್ಲೀಸ್ಟ್ ಅವ್ರು ಹೇಳಿದಾಗ ಜನರಿಗೆ ಒಂದು ನಂಬಿಕೆ ಅನ್ನೋದು ಬರುತ್ತೆ. ಓಕೆ, ಯಾರು ಹೇಳಲಿಲ್ಲ, ಯೂಟ್ಯೂಬರ್ಸ್ ನಾವುಗಳೇ ಸೇರ್ಕೊಂಡು ಹೇಳ್ತಾ ಇದೀವಿ ಅಂತ ಹೇಳಿದಾಗ ನೀವು ಅನ್ಕೋಬೋದು ಆ ಥರ. ಬಟ್ ಆ ಥರ ಇರಲ್ಲ, ನಾವು ಆರ್ ಎನ್ ಡಿ ಮಾಡದಿರೆ ನಿಮ್ಗೆ ವಿಷಯಗಳನ್ನ ಹೇಳೋದಿಲ್ಲ. ಸೊ ಇವಾಗ ಸರ್ಕಾರದಿಂದನೇ ಬಂದಿರುವಂತ ವಿಷಯನ ನಿಮ್ಮೊಟ್ಟಿಗೆ ನಾನು ಹೇಳಿರುವಂಥದ್ದು. ಸೊ ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.